Hello hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ನಾನು ಇವತ್ತಿನ ದಿನವನ್ನು ಒಂದೊಳ್ಳೆ ಫೇಸ್ ಪ್ಯಾಕಿಂದ ಶುರು ಮಾಡ್ತಿದ್ದೀನಿ. ಒಂದು ಬೌಲ್ಗೆ ನಾನು ಕಡಲೆ ಹಿಟ್ಟು, ಕಾಫಿ ಪೌಡರು ಮತ್ತು ಒಂದು ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡಲಿಕ್ಕೆ ನಾನಿಲ್ಲಿ ರಾ ಮಿಲ್ಕನ್ನು ಯೂಸ್ ಮಾಡ್ತಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸೊ ಮಿಕ್ಸ್ ಮಾಡಿಕೊಂಡು ಒಂದೊಳ್ಳೆ ಫೇಸ್ ಪ್ಯಾಕನ್ನು ರೆಡಿ ಮಾಡಿಕೊಂಡೆ. ಈಗ ನಾನು ಫೇಸ್ ವಾಶ್ನ ಮಾಡ್ಕೊಂಬಂದಿದ್ದೀನಿ. ಈಗ ಫೇಸ್ಗೆ ಅಪ್ಲೈ ಮಾಡ್ತಿದ್ದೀನಿ. ಸೊ ಇದು ಒಂದು ಹೋಮ್ ರೆಮಿಡಿ ಆಗಿರೋದ್ರಿಂದ ತುಂಬಾ ಈಸಿಯಾಗಿ ನಾವು ಮಾಡ್ಕೊಬೋದು. ಮತ್ತು ಈ ಫೇಸ್ ಪ್ಯಾಕಿಂದ ನಮ್ಮ ಫೇಸ್ ಅಂತೂ ತುಂಬಾ ಗ್ಲೋ ಬರುತ್ತೆ. ಸೊ ನಾನು ಇಲ್ಲಿ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ಹಾಗೆ ಮಸಾಜ್ ಮಾಡ್ತಾ ಹೋಗ್ತಿದ್ದೀನಿ. ಫೇಸ್ನ ಒಂದು ಐದು ನಿಮಿಷ ಹಾಗೆ ಮಸಾಜ್ ಮಾಡ್ಕೊಳ್ಬೇಕು. ನಂತರ ನಾನು ಇಲ್ಲಿ ನೆಕ್ ಪೋರ್ಷನ್ಗೂ ಸಹ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಈ ಫೇಸ್ ಪ್ಯಾಕು ಕಂಪ್ಲೀಟ್ ಡ್ರೈ ಆಗಬೇಕು. ಅಷ್ಟರಲ್ಲಿ ಮನೆ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಹೇಳಿ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕಿದೆ. ಬಟ್ಟೆನೆಲ್ಲ ತೆಗಿತಿದ್ದೀನಿ. ನಂತರ ಹಾಗೆ ಕಿಚನಲ್ಲಿ ಒಂದು ಸ್ವಲ್ಪ ತೊಳೆಯುವಂಥ ಪಾತ್ರೆನೂ ಸಹ ಇತ್ತು. ಸೊ ಪಾತ್ರೆನೆಲ್ಲ ತೊಳ್ಕೊಂಡೆ. ಅಷ್ಟರಲ್ಲಿ ಫೇಸ್ ಪ್ಯಾಕ್ ಕಂಪ್ಲೀಟಾಗಿ ಡ್ರೈ ಆಗಿತ್ತು. ಸೊ ನಾನು ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಒಂದೊಳ್ಳೆ ಮಸಾಲ ಅನ್ನವನ್ನು ಮಾಡ್ತಿದ್ದೀನಿ. ಸೊ ನನ್ನ ಓನ್ ರೆಸಿಪಿ ಆಗಿರೋದ್ರಿಂದ ನಾನೇ ಹೆಸರಿಟ್ಟೆ ಮಸಾಲ ಅನ್ನ ಅಂತ. ಸೊ ಹಾಗೆ ಬನ್ನಿ, ನಾನು ಆ ರೆಸಿಪಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ. ಎಣ್ಣೆ ಬಿಸಿ ಆದ ನಂತರ ನಾನು ಸಾಸಿವೆ ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕ್ಯಾರೆಟು ಮತ್ತು ಬೀನ್ಸನ್ನು ಹಾಕ್ಕೊಳ್ತಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಕ್ಯಾಪ್ಸಿಕಮ್, ಕಾಲಿಫ್ಲವರ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಮತ್ತು ನೌಕಲ್ಲು ಸಹ ಆ್ಯಡ್ ಮಾಡ್ಕೊಬೋದು ಸಣ್ಣದಾಗಿ ಹೆಚ್ಕೊಂಡು. ಸೊ ತರಕಾರಿ ಹಾಕಿದ್ಮೇಲೆ ನಾನು ಒಂದು ಟೊಮೊಟೊವನ್ನು ಸಣ್ಣದಾಗಿ ಹೆಚ್ಚಿ ಅದನ್ನು ಕೂಡ ಸೇರಿಸ್ಕೊಂಡೆ. ಸೊ ಇಷ್ಟನ್ನು ಸಹ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತರಕಾರಿ ಸ್ವಲ್ಪ ಬೇಗನೆ ಸಾಫ್ಟ್ ಆಗಲಿ ಅಂತ ಹೇಳಿ ನಾನು ಸಾಲ್ಟನ್ನು ಹಾಕ್ಕೊಳ್ತಿದ್ದೀನಿ. ಸೊ ಇದಾದ ನಂತರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಒನ್ ಆ್ಯಂಡ್ ಹಾಫ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೆ. ಇದೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಂತರ ಗರಂ ಮಸಾಲ ಹಾಕ್ಕೊಳ್ತಿದ್ದೀನಿ. ಗರಂ ಮಸಾಲ ನಂತರ ನಾನಿಲ್ಲಿ ಅರಿಶಿನವನ್ನು ಹಾಕ್ಕೊಳ್ತಿದ್ದೀನಿ. ಅದಾದ ನಂತರ ಖಾರಕ್ಕೆ ಚಿಲ್ಲಿ ಪೌಡರನ್ನು ಸಹ ಸೇರಿಸ್ಕೊಂಡು ಒಂದು ಸ್ವಲ್ಪ ಧನಿಯಾ ಪೌಡರನ್ನು ಸಹ ಸೇರಿಸ್ಕೊಂಡೆ. ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಒಂದು ಟೂ ಮಿನಿಟ್ಸ್ ಎಣ್ಣೆಲಿ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸೊ ವೆಜಿಟೇಬಲ್ಸು ಇನ್ನೂ ಬೆಂದಿಲ್ಲ, ಹಾಗಾಗಿ ನಾನು ಇಲ್ಲಿ ಒಂದು ಹಾಫ್ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಿದ್ದೀನಿ. ಸೊ ವೆಜಿಟೇಬಲ್ಸು ಕೂಡ ಬೇಯುತ್ತೆ ಮತ್ತು ಗೊಜ್ಜು ಕೂಡ ನಮಗೆ ಪ್ರಿಪೇರ್ ಆಗುತ್ತೆ. ಹಾಗಾಗಿ ಒಂದು ಹಾಫ್ ಗ್ಲಾಸ್ನಷ್ಟು ನೀರನ್ನು ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ನಾನು ಲೋ ಫ್ಲೇಮ್ನಲ್ಲಿ ಒಂದು ಫೈವ್ ಮಿನಿಟ್ಸು ಬೇಯಿಸ್ಕೊಂಡೆ. ಈಗ ಪರ್ಫೆಕ್ಟಾಗಿ ಮಸಾಲ ಗೊಜ್ಜಂತೂ ರೆಡಿಯಾಗಿದೆ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಾಫ್ ಲೆಮನನ್ನು ಅಂದರೆ ನಿಂಬೆ ರಸವನ್ನು ಹಾಕ್ಕೊಂಡೆ. ಸೊ ಈಗ ಪರ್ಫೆಕ್ಟಾಗಿ ಮಸಾಲ ಗೊಜ್ಜಂತೂ ಸೂಪರ್ ಡೂಪರಾಗಿ ರೆಡಿಯಾಗಿದೆ. ಈಗ ಇದಕ್ಕೆ ವೈಟ್ ರೈಸನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ Masala bath, ಮಸಾಲ ಅನ್ನ ಏನಾದರೂ ನಾವು ಹೆಸರಿಟ್ಕೋಬೋದು, ರೆಡಿ ಆಗುತ್ತೆ. ಸೊ ಅಂದಾಗೆ ಮಸಾಲ ಗೊಜ್ಜು ಹೇಗೆ ಕಾಣಿಸ್ತಿದೆ? ಸೂಪರ್ ಡೂಪರಾಗಿ ಕಾಣಿಸ್ತಿದೆ ಅಲ್ವಾ? ಸೊ ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸೂಪರ್ ಆದಂತಹ ಮಸಾಲ ಗೊಜ್ಜನ್ನು ನಾವು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಏರ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೊಬೋದು. ಸೊ ಸಡನ್ನಾಗಿ ಯಾರಾದರೂ ಗೆಸ್ಟ್ ಮನೆಗೆ ಬಂದಾಗ, ಇಲ್ಲಾಂದರೆ ಮಕ್ಕಳು ಅಷ್ಟೇ ಸ್ಕೂಲಿಂದ ಬಂದಾಗ ಕೆಲವೊಂದು ಬಾರಿ ಹೊಟ್ಟೆ ಹಸಿವು ಅಂತ ಹೇಳ್ತಾರಲ್ವ, ಆ ಟೈಮಲ್ಲಿ ಅನ್ನ ಹೇಗೂ ಇದ್ದೇ ಇರುತ್ತೆ. ಈ ಗೊಜ್ಜನ್ನು ಸ್ವಲ್ಪ ಬಿಸಿ ಮಾಡಿ ಕಲಸಿ ಕೊಟ್ಟರೆ ತುಂಬಾ ರುಚಿಯಾಗಿರುತ್ತೆ. ಸೊ ನೆಂಚ್ಕೊಳ್ಳೋಕ್ಕೆ ಒಂದು ಹಪ್ಳನೋ ಸಂಡಿಗೆನೋ ಏನಾದರೂ ಒಂದು ಹಾಕ್ಕೊಟ್ರೆ ಸಾಕು, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹಾಗೆ ಬೆಳಗ್ಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೆ. ಈಗ ಕೊತ್ತಂಬರಿ ಸೊಪ್ಪು ರೇಟು ಸ್ವಲ್ಪ ಕಡಿಮೆ ಆಗಿದೆ ನೋಡಿ, ಇಪ್ಪತ್ತು ರೂಪಾಯಿಗೆ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಬಿಡಿಸಿ ಒಂದು ಡಬ್ಬಕ್ಕೆ ಹಾಕಿ ಇಡ್ತಿದ್ದೀನಿ. ಅಕ್ಕ ಊರಿಂದ ಸೊಪ್ಪನ್ನ ಕಳಿಸಿದ್ಲು, ಬೆರಕೆ ಸೊಪ್ಪು ತುಂಬಾ ಚೆನ್ನಾಗಿದೆ. ಸೊ ಎಳೆ ಬೆರಕೆ ಸೊಪ್ಪನ್ನು ಕಳಿಸಿದ್ದಾಳೆ. ನಾನೀಗ ಸೊಪ್ಪು ಸಾರನ್ನು ಮಾಡಬೇಕು, ಯಾಕಂದರೆ ಬೆಳಗ್ಗೆ ಮಾಡಿದ್ನಲ್ವ Masala bath, ಅದೊಂದು ಸ್ವಲ್ಪ ಖಾರ ಆಗಿಬಿಟ್ಟಿದೆ, ಲಕ್ಕಿ ತಿನ್ನೋದಿಲ್ಲ. ಹಾಗಾಗಿ ಸೊಪ್ಪಿನ ಸಾರು ಮಾಡಿ ಅನ್ನ ಮಾಡೋಣ ಅಂತ ಹೇಳಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಳ್ತಿದ್ದೀನಿ. ಎಷ್ಟೊಂದು ವೆರೈಟೀಸ್ ಆಫ್ ಸೊಪ್ಪಿತ್ತು ಗೊತ್ತಾ ನೋಡಿ. ಇದು ಮುಳ್ಳಿನ ಸೊಪ್ಪು, ಎಳೆ ಮುಳ್ಳಿನ ಸೊಪ್ಪು. ಇದು ಕಣ್ಣಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಸೊಪ್ಪೆಲ್ಲ ಇತ್ತು ನೋಡಿ. ಇದು ಗುಡ್ಡದಲ್ಲಿ ಬೆಳೆಯೋದು, ಬೆಟ್ಟ ಗುಡ್ಡ ಇರುತ್ತಲ್ವ ಆ ಪ್ರದೇಶದಲ್ಲಿ ಬೆಳೆಯುತ್ತೆ. ಇದ್ರ ಹೆಸರು ನನಗೆ ತೆಲುಗಲ್ಲಿ ಗೊತ್ತು, ಕನ್ನಡದಲ್ಲಿ ಗೊತ್ತಿಲ್ಲ. ಯಾಕಂದರೆ ನಮ್ಮ ಆಡೋ ಭಾಷೆ ತೆಲುಗಾಗಿರೋದ್ರಿಂದ ತೆಲುಗಲ್ಲಿ ನನಗೆ ಅಷ್ಟು ಸೊಪ್ಪಿನ ನೇಮ್ಸು ಗೊತ್ತು, ಕನ್ನಡದಲ್ಲಿ ಒಂದೊಂದು ಗೊತ್ತಿಲ್ಲ. ಸೊ ಇದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಬಂದು ಹೊಟ್ಟೆ ನೋವಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ಸೊಪ್ಪಿನ ಹೆಸರು ನಿಮಗೇನಾದರೂ ಗೊತ್ತಿದ್ದರೆ ಸೊ ಹಾಗೆ ಕೆಳಗಡೆ ಕಮೆಂಟ್ ಮಾಡಿ ನೋಡಿ. ಇದು ಕೆಂಪು ದಂಟು, ನಾರ್ಮಲ್ ದಂಟಿನ ಸೊಪ್ಪು ಬರುತ್ತಲ್ವ, ಅದರಲ್ಲೇ ಕೆಂಪು ದಂಟು ಅಂತ ಕರಿತೀವಿ. ಆ ಎಲೆ ಕಲರ್ ನೀವು ನೋಡ್ತಿರಬಹುದು, ಮೆರೂನ್ ಕಲರ್ ಕಾಣಿಸ್ತಿದೆ. ಸೊ ಹಾಗಾಗಿ ಅದನ್ನು ಕೆಂಪು ದಂಟು ಅಂತ ಕರಿತೀವಿ. ಸೊ ಎಷ್ಟು ವೆರೈಟೀಸ್ ಆಫ್ ಸೊಪ್ಪಿದೆ ನೋಡೋಣ ಅಂತ ಹೇಳಿ ನಾನು ಎಲ್ಲನೂ ತೆಗೆದಿಟ್ಟಿದ್ದೆ ನೋಡಿ. ಏಳರಿಂದ ಎಂಟು ಡಿಫ್ರೆಂಟ್ ಡಿಫ್ರೆಂಟ್ ಸೊಪ್ಪಿದೆ. ಸೊ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡೆ. ಸೊ ಮಧ್ಯದಲ್ಲಿ ಹಾಗೆ ಆಯುಷು ಸ್ಟೂಡೆಂಟ್ ರೆಕಾರ್ಡನ್ನು ತೊಗೊಂಬಂದಿದ್ದಾನೆ. ಆಲ್ಮೋಸ್ಟ್ ಎಲ್ಲ ಫಿಲ್ ಮಾಡಿದ್ದಾನೆ, ಅವ್ನಿಗೆ ಗೊತ್ತಿರೋ ಇನ್ಫಾರ್ಮೇಷನ್ ಎಲ್ಲ ನಾನು ಅದನ್ನೇ ಚೆಕ್ ಮಾಡ್ತಿದ್ದೀನಿ. ಎಷ್ಟೆಲ್ಲ ಇನ್ಫಾರ್ಮೇಷನ್ ಫಿಲ್ ಮಾಡಬೇಕು ಗೊತ್ತಾ, ತ್ರೀ ಪೇಜಸ್ ಇದೆ. ನಮ್ಮ ಫ್ಯಾಮಿಲಿ ಫುಲ್ ಹಿಸ್ಟ್ರಿನೇ ನಾವು ಇಲ್ಲಿ ಬರೆದಿರ್ತೀವಿ. ಅಷ್ಟೊಂದು ಇನ್ಫಾರ್ಮೇಷನ್ ಕೇಳ್ತಾರೆ. ನಾವೆಲ್ಲ ಓದುವಾಗ ಇಷ್ಟೊಂದೆಲ್ಲ ಇನ್ಫಾರ್ಮೇಷನ್ ನಾವು ಕೊಡ್ತಾನೆ ಇರಲಿಲ್ಲ. ಇನ್ನೊಂದು ಏನಪ್ಪ ಅಂದರೆ, ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಟೀಚರ್ಸೇ, ನಮ್ಮ ಟೀಚರ್ಸೇ ಬಂದು ಮನೆ ಹತ್ರ ಪಾಪ ಕಾಯ್ಕೊಂಡಿದ್ದು, ಯಾಕಂದರೆ ತಂದೆ ತಾಯಿ ಆಗ ಕೆಲ್ಸಕ್ಕೆ ಹೋಗ್ತಿದ್ರಲ್ವ, ಕಾಯ್ಕೊಂಡಿದ್ದು ಬರ್ಕೊಂಡು ಹೋಗೋರು ಗೊತ್ತಾ. ಆಗ ಫೋನ್ಸು ಅವೈಲೇಬಲ್ ಇರಲಿಲ್ಲ, ಬರೀ ಲ್ಯಾಂಡ್ಲೈನ್ ಮಾತ್ರ ಇರ್ತಿತ್ತು. ಅದು ಕೆಲವೊಬ್ರು ಮನೇಲಿ ಮಾತ್ರ ಇರ್ತಿತ್ತು. ಸೊ ಹಾಗಾಗಿ ಬಂದು ಮನೆ ಹತ್ರ ವೆಯ್ಟ್ ಮಾಡಿ ಬರ್ಕೊಂಡು ಹೋಗೋರು. ಇಲ್ಲಾಂದರೆ ವರ್ಷಕ್ಕೊಮ್ಮೆ ಸಮ್ಮರ್ ಹಾಲಿಡೇಸ್ ಅಂತ ಕೊಡ್ತಿದ್ರಲ್ವ, ಸೊ ಆ ಬೇಸಿಗೆ ರಜದ ಟೈಮಲ್ಲಿ ಬರೋರು ಮನೆಗಳ ಹತ್ರ. ಆಗ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗೋರು. ಅದು ಇನ್ಫಾರ್ಮೇಷನ್ ಅಂದರೆ ಮಗು name, date of birth, so ಯಾವ ಕ್ಯಾಸ್ಟು, ಮತ್ತು ಮೇಲ ಫೀಮೇಲ, ತಂದೆ ತಾಯಿ ನೇಮು, ಅವ್ರು ಏನು ವರ್ಕ್ ಮಾಡ್ತಾರೆ, ಅಷ್ಟನ್ನೇ ನನಗೆ ಗೊತ್ತಿರೋ ಪ್ರಕಾರ ಅಷ್ಟು ಇನ್ಫಾರ್ಮೇಷನ್ ಮಾತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗೋರು. ಬಟ್ ಈಗ ಆಗಲ್ಲ, ಎಷ್ಟೊಂದು ಇನ್ಫಾರ್ಮೇಷನ್ ಬರೀಬೇಕು ಗೊತ್ತಾ? ಸೊ ಮಗುದು ನೇಮು, ಅವನು ಯಾವ ಕ್ಲಾಸು, ಯಾವ ಸೆಕ್ಷನ್ನು, ಮತ್ತು ಬ್ಲಡ್ ಗ್ರೂಪು, ಯಾವ ಕ್ಯಾಸ್ಟು, ಮೇಲ ಫೀಮೇಲ, ಮತ್ತು ತಂದೆ ತಾಯಿ ಹೆಸರು, ಅವ್ರು ಏನು ವರ್ಕ್ ಮಾಡ್ತಿದ್ದಾರೆ, ಅವರು ಎಜುಕೇಷನ್ ಏನು, ಮತ್ತು ಅವ್ರದ್ದು email I D, phone numbers, ಮತ್ತು ವಾಟ್ಸಪ್ ನಂಬರ್ಸು, ಮತ್ತು ಅವ್ರದ್ದು ಅಕೌಂಟ್ ನಂಬರು, ಮತ್ತು ಅವ್ರ ಅಕೌಂಟ್ ಯಾವ ಬ್ಯಾಂಕಲ್ಲಿದೆ, ಮತ್ತು ಇಮೇಲ್ ಅಡ್ರೆಸ್ಸು, ಇದನ್ನೆಲ್ಲ ಕೇಳ್ತಿದ್ದಾರೆ ಗೊತ್ತಾ? ಪ್ರತಿಯೊಂದು ಇನ್ಫಾರ್ಮೇಷನ್ ಕೇಳ್ತಾರೆ. ಸೊ ಬ್ಯಾಂಕ್ ಅಕೌಂಟ್ ನೇಮು ಮತ್ತು ಅಕೌಂಟ್ ನಂಬರ್ ಬಿಟ್ಟು ಬೇರೆಲ್ಲ ಇನ್ಫಾರ್ಮೇಷನ್ನ ಫಿಲ್ ಮಾಡಿ, ಹಾಗೆ ಫೋಟೋಸು ಸಹ ಪೇಸ್ಟ್ ಮಾಡಬೇಕಿತ್ತು. ಬರೀ ಮಗುದು ಒಬ್ಬಂದೇ ಅಲ್ಲ, ಸೊ ತಂದೆ ತಾಯಿ ಮಗುದು ಮೂರು ಜನದ್ದು ಫೋಟೋಸು ಪೇಸ್ಟ್ ಮಾಡಬೇಕು. ಹಾಗೆ ನಂದು, ನಮ್ಮ ಯಜಮಾನ್ರು ಮತ್ತು ಅಷ್ಟು ಫೋಟೋಸ್ನ ಪೇಸ್ಟ್ ಮಾಡಿ ಡೈರಿನ ಕಳಿಸ್ಕೊಟ್ಟೆ. ಸೊ ಈಗ ನಾನು ಸೊಪ್ಪಿನ ಸಾರು ಮಾಡಲಿಕ್ಕೆ ಸೊಪ್ಪನ್ನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಸೊಪ್ಪಿನ ಸಾರಿಗೆ ನಾನು ಇವತ್ತು ಹುರುಳಿಕಾಳನ್ನು ಹಾಕ್ತಿದ್ದೀನಿ. ಹಾಗಾಗಿ ಹುರುಳಿಕಾಳನ್ನು ನೆನೆಸಿಟ್ಟಿದ್ದೆ ರಾತ್ರಿಯೇ. ಈಗ ಅದನ್ನು ಕುಕ್ಕರ್ಗೆ ಹಾಕಿ ಒಂದು ಏಳರಿಂದ ಎಂಟು ವಿಸಿಲ್ ಬೇಯಿಸ್ಕೊಂಡೆ. ಈಗ ಒಂದು ಪಾತ್ರೆಗೆ ನಾನು ನೀರನ್ನು ಹಾಕ್ಕೊಂಡು ಅದಕ್ಕೆ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ಅದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದಷ್ಟು ನಾನು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಿದ್ದೀನಿ. ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನೂ ಕೂಡ ನಾನು ಹಾಕ್ತಿದ್ದೀನಿ. ಸೊ ಇದ್ರ ಮೇಲೆ ಉಪ್ಪನ್ನು ಕೂಡ ಸೇರಿಸ್ಕೊಂಡು ನಾವು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಸೊಪ್ಪನ್ನ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡೆ. ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಅದೇ ಜಾರ್ಗೆ ಒಂದು ಸ್ವಲ್ಪ ಜೀರಿಗೆನೂ ಸಹ ಸೇರಿಸ್ಕೊಂಡು ನಾನು ರುಬ್ತಿದ್ದೀನಿ. ತುಂಬ ಸಾಫ್ಟಾಗಂತೂ ರುಬ್ಲಿಕ್ಕೆ ಹೋಗೋದಿಲ್ಲ, ಸುಮ್ಮನೆ ಒಂದೆರಡು ರೌಂಡ್ ಹಾಗೆ ಹೀಗೆ ತಿರುಗಿಸಿದ್ರೆ ಸಾಕು, ಸೊಪ್ಪಿನ ಖಾರ ಪ್ರಿಪೇರ್ ಆಗುತ್ತೆ.
ಸೊ ಒಂದು ಬೌಲ್ಗೆ ಸೊಪ್ಪಿನ ಖಾರವನ್ನು ಒಂದಷ್ಟು ತೆಗೆದಿಟ್ಕೊಳ್ತಿದ್ದೀನಿ. ಯಾಕಂದರೆ ನನಗೆ ಈ ರೀತಿಯೇ ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ಬಿಸಿ ಮುದ್ದೆಗೆ ಈ ರೀತಿ ಸೊಪ್ಪಿನ ಖಾರವನ್ನು ಹಾಕ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಸೊಪ್ಪಿನ ಖಾರವನ್ನು ಒಂದು ಬೌಲ್ ಆದಷ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಉಳಿದಿದ್ದ ಸೊಪ್ಪಿನ ಖಾರವನ್ನು ಸಾಂಬಾರಿಗಾಗಿ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಅದೇ ಪಾತ್ರೆಗೆ ನಾನಿಲ್ಲಿ ಬೇಯಿಸ್ಕೊಂಡಿರುವಂತಹ ಹುರುಳಿಕಾಳನ್ನು ಸಹ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡ್ತಿದ್ದೀನಿ. ಸ್ವಲ್ಪ ಸಾಲ್ಟು ಕಡಿಮೆ ಅನ್ನಿಸ್ತು. ಸೊ ಹಾಗಾಗಿ ಒಂಚೂರು ಸಾಲ್ಟನ್ನು ಸಹ ಸೇರಿಸ್ಕೊಂಡೆ. ನೋಡಿ, ಒಳ್ಳೆ ಸೊಪ್ಪಿನ ಸಾರು ರೆಡಿಯಾಗಿದೆ. ಒಂದು ಐದು ನಿಮಿಷ ಸಾಂಬಾರನ್ನು ಕುದಿಸ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಸೂಪರ್ ಆದಂತಹ ಸೊಪ್ಪಿನ ಸಾರು ರೆಡಿ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.